ಕೃಷಿ ಇಲಾಖೆಯ ರೈತ ಸಂಪರ್ಕ ಕೇಂದ್ರದ ಮುಖಾಂತರ ರೈತರಿಗೆ ವಿತರಣೆ ಮಾಡಿದರೆ ತೊಗರಿ ಬೀಜ ರೈತರಿಗೆ ಕೊಡೋ ಸಂದರ್ಭದಲ್ಲಿ ಯಾವುದೇ ರೀತಿ ಅದಕ್ಕೆ ಬಿತ್ತನೆ ಮಾಡುವಂತಹ ಪದ್ಧತಿ ಆಗಲಿ ಆ ಬೀಜ ಒಂದು ಗುಣಧರ್ಮವಾಗಲಿ ಯಾವುದೇ ಒಂದು ಮಾಹಿತಿಯನ್ನು ರೈತರಿಗೆ ಕೊಟ್ಟಿಲ್ಲ ಉತ್ತಮ ರೀತಿ ತೊಗರಿ ಬೀಜದವರು ಒಣ ಬೇಸಾಯದಲ್ಲಿ ಕೂಡ ಇಳುವರಿ ಹೆಚ್ಚು ಬರ್ತದೆ ನೀವು ಇದನ್ನೇ ತೆಗೆದುಕೊಂಡು ಹೋಗಿ ನೀವು ಬಿತ್ತನೆ ಮಾಡಿರ್ತಿಕೊಂಡು ಹೇಳಿ ರೈತರಿಗೆ ಬಹುತೇಕ ಬಿಜಾಪುರ ಜಿಲ್ಲೆಯ ರೈತರಿಗೆ ತೊಗರಿ ಬೀಜವನ್ನು ಕೊಟ್ಟಿದ್ದಾರೆ ಆವ ಕೃಷಿ ಇಲಾಖೆಯ ಅಧಿಕಾರಿಗಳ ಮಾತನ್ನು ನಂಬಿ ಶೇಕಡ ಎಪ್ಪತ್ತೈದರಷ್ಟು ರೈತರು ವಿಜಯಪುರ ಜಿಲ್ಲೆಯಾದ್ಯಂತ ಜಿ ಆರ್ ಜಿ ಒಂದೂರ ಐವತ್ತೆರಡು ಮತ್ತು ಎಂಟುನೂರ ಹನ್ನೊಂದು ತೊಗರಿ ಬ್ರ್ಯಾಂಡ್ ಬೀಜ ಬ್ರಾಂಡ್ ಅನ್ನೇ ಬಿತ್ತನೆ ಮಾಡಿದ್ದಾರೆ ಈಗ ನೋಡಿದ್ರೆ ಆ ಒಂದು ಬೆಳೆ ಸಾಕಷ್ಟು ಎತ್ತರದಲ್ಲಾವು ಹನ್ನೆರಡು ಪೂಟ ಹದಿನೈದು ಫುಟ್ವರೆಗೂ ತೊಗರಿ ಬೆಳೆ ಗಿಡ ಬೆಳೆದವು ಆದ್ರಲ್ಲಿ ಒಂದು ಕಾಯಿ ಕೂಡ ಇಲ್ಲ ಈ ಕುರಿತು ನಾವು ಅಖಂಡ ಕರ್ನಾಟಕ ರೈತ ಸಂಘ ವತಿಯಿಂದ ಆ ಭಾಗದ ರೈತರ ಜೊತೆಗೆ ಹೋರಾಟ ಮಾಡಿ ಸರ್ಕಾರದ ಗಮನ ಕೂಡ ಸೆಳೆದಿದ್ದೆವು ಕಳೆದ ವಾರ ತೊಗರಿ ಪೆಂಡಿಯೊಂದಿಗೆ ಕೃಷಿ ಇಲಾಖೆಯ ಆಯುಕ್ತರು ಮತ್ತು ಕೃಷಿ ಇಲಾಖೆಯ ಪ್ರಧಾನ ಕಾರ್ಯಸಾಗಿರ್ತಕ್ಕಂಥ ವಿ ಅನುಭವ್ ಕುಮಾರ್ ಅವರಿಗೆ ಅದರ ತೊಗರಿ ಪೆಂಡಿಯನ್ನು ಸಮಕ್ಷವಾಗಿ ತೋರಿಸಿ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದು ಆ ಒಂದು ತೊಗರಿ ಒಂದು ಹಾನಿಯಾದ ತೊಗರಿ ಪೆಂಡಿಯನ್ನು ನೋಡಿ ಅವರು ಆ ಕೂಡಲೇ ಜಿಲ್ಲಾ ಜಿಲ್ಲಾಕ್ಕೆ ಮತ್ತು ಕೃಷಿ ಇಲಾಖೆಗೆ ಆದೇಶ ಮಾಡಿ ಶೀಘ್ರದಲ್ಲಿ ಇದನ್ನು ತನಿಖೆ ಮಾಡಿ ಸಮೀಕ್ಷೆ ಮಾಡಿ ವರದಿಯನ್ನು ಕಳಿಸಿ ಹೇಳಿದರು ಆ ಪ್ರಕಾರ ಕೃಷಿ ಇಲಾಖೆ ಅಧಿಕಾರಿಗಳು ಮತ್ತು ವಿಜ್ಞಾನಿಗಳು ಆ ರೈತರ ಜಮೀನಿಗೆ ಹೋಗಿ ಆ ತೊಗರಿಯನ್ನು ಸಮೀಕ್ಷೆ ಮಾಡಿದಾರ ಆ ಸಂದರ್ಭದಲ್ಲಿ ನಾವು ಕೂಡ ಅಲ್ಲಿ ಉಪಸ್ಥಿತರಿದ್ದೇವೆ ಅವಾಗ ಕೇಳಿದಾಗ ಇಲ್ಲ ಏನು ಕಳಪೆ ಜಿ ಆರ್ ಜಿ ಒನ್ನೂರ ಐವತ್ತೆರಡು ಮತ್ತು ಎಂಟ್ನೂರ ಹನ್ನೊಂದು ಇವೆಲ್ಲ ಬೀಜ ಸಂಪೂರ್ಣ ಕಳಪೆ ಮಟ್ಟದ ಅದೇ ಕಾರಣಕ್ಕಾಗಿ ತೊಗರಿ ಕಾಯಿ ಹಿಡಿದಿಲ್ಲ ಇದನ್ನು ನಾವು ಸರಿಯಾದಂತ ವರದಿಯನ್ನು ಕಳಿಸುತ್ತಿಕ್ಕೊಂಡು ನಮಗೆ ಮಾತು ಕೊಟ್ಟಿದ್ರು ಅವರು ಆದರೆ ವರದಿ ಕಳಿಸುವಂತ ಸಂದರ್ಭದಲ್ಲಿ ತಪ್ಪು ಮಾಹಿತಿ ಕಳಿಸಿ ಇದು ರೈತರದೇ ತಪ್ಪದ ಇದು ಅಂತರದಲ್ಲಿ ಬಿತ್ತನೆ ಮಾಡಿಲ್ಲ ಒಂದೊಂದು ದಟ್ಟವಾಗಿ ಬಿತ್ತಿದ ಕಾರಣ ಆಗಿ ಆ ತೊಗರಿ ಕಾಯಿ ಹಿಡಿದಿಲ್ಲ ಮತ್ತು ಹವಾಮಾನದ ವೈಪರೀತ್ಯ ತೊಂಡ ಹೇಳಿ ಅದಕ್ಕೆ ಆ ಕಾರಣಕ್ಕಾಗಿ ತೊಗರಿ ಕಾಯಿ ಆಗಿಲ್ಲ ತಿಂಡಿ ತಪ್ಪು ಮಾಹಿತಿ ಸರ್ಕಾರಕ್ಕೆ ಕೊಟ್ಟ ಯಾರು ಕೃಷಿ ಇಲಾಖೆ ಅಧಿಕಾರಿಗಳು ಕಳಿಸಿದ್ದಾರೆ ಇದು ಸಂಪೂರ್ಣ ರೈತರನ್ನ ಕೊಲೆ ಮಾಡುವಂತ ಸನ್ಸಡಿಗೆ ಮತ್ತು ಸರ್ಕಾರವನ್ನ ಕಾಪಾಡುವಂತದ್ದು ಉನ್ನಾರ ಅಂದ್ರೆ ಸಾವಿರಾರು ಕೋಟಿ ರೂಪಾಯಿ ಆಗ್ತದ ಅದಕ್ಕೆ ಸರ್ಕಾರಕ್ಕೆ ಬರ್ಡನ್ ಬರ್ಡನಾಗಬಾರ್ದು ತಮ್ಮ ಮೆಚ್ಚುಗೆ ವ್ಯಕ್ತಪಡಿಸಲಿಕ್ಕೆ ಸರ್ಕಾರ ಇವ್ರಿಗೆ ಶಪಶ್ ಕೊಡ್ಬೇಕಲ್ಲ ಸರಿಯಾಗಿ ಮಾಹಿತಿ ಕಳಿಸಿ ನೀನು ಸರ್ಕಾರಕ್ಕೆ ಒಂದ್ ರೂಪಾಯಿ ನೀವು ಹೊರೆ ಮಾಡಿಲ್ಲ ತಿಳ್ಕೊಂಡೇಳಿ ಇವ್ರಿಗೆ ಒಂದು ಸನ್ಮಾನ ಗೌರವ ಆಗ್ತ ತಿಕೊಂಡಿ ಇದೊಂದು ಹುನ್ನಾರ ನಡೆಸಿ ತಪ್ಪು ಮಾಹಿತಿ ಕೊಟ್ಟು ಇವತ್ತು ರೈತನ ಕೊಲೆ ಮಾಡ್ಲಿಕ್ಕೆ ಮಾಡತಕ್ಕಂತ ಇದು ದೊಡ್ಡ ಹುನ್ನಾರ ಅದ ಇದನ್ನ ಒಪ್ಪದಿಲ್ಲ ಕಾರಣಕ್ಕೂ ಮತ್ತೆ ಇದನ್ನ ಬೆಂಗಳೂರಿನಿಂದ ವಿಶೇಷ ಒಂದು ಟೀಮನ್ನ ಕಳಿಸಿ ರೈತ ಮುಖಂಡರು ಏನು ತೊಗರಿ ಬಿತ್ತನೆ ಮಾಡತಕ್ಕಂಥ ರೈತರು ಸಮಕ್ಷಮವಾಗಿ ಅದನ್ನು ಮತ್ತೊಮ್ಮೆ ಸಮೀಕ್ಷೆ ಮಾಡಿ ಸರಿಯಾದಂತ ವರದಿಯನ್ನು ಕಳಿಸುವಂತ ಮೂಲಕ ಹಾಳಾದ ಎಲ್ಲ ತೊಗರಿ ಬೆಳೆಗಳಿಗೆ ಕನಿಷ್ಠ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡುವಂತ ಕೆಲಸ ಮಾಡಬೇಕು ಇಲ್ಲದೇ ಇದ್ದರೆ ನಾವು ಕೃಷಿ ಇಲಾಖೆ ಅಧಿಕಾರಿಗಳ ಒಂದು ಕಚೇರಿಯನ್ನು ಕಚೇರಿಯನ್ನ ಬೀಗ ಜಡಿದು ದರಣಿ ಸತ್ಯಾಗ್ರಹ ಕೂಡ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತೇವೆ